ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಾವು ಈಗಲೇ ನೋಡಿದ ಹಾಗೆ ನಮ್ಮ ಮನೆಯಲ್ಲಿ ಅಥವಾ ನಾವು ಇರುವ ಎಲ್ಲ ಸ್ಥಳಗಳಲ್ಲಿ ನಮಗೆ ಈ ಅನುಭವ ಇರುತ್ತದೆ. ನಾವು ಯಾವುದಾದ್ರೂ ಒಂದು ಸ್ವಿಚ್ಚನ್ನು ಅದಕ್ಕೆ ಸಂಬಂಧಿಸಿದ ವಿಶೇಷವಾಗಿ ಫ್ಯಾನ್ ಅಥವಾ ಲೈಟ್ ಅಥವಾ ಇನ್ಯಾವುದೇ ವಿದ್ಯುತ್ ಉಪಕರಣಗಳ ಆ ಸ್ವಿಚ್ಚನ್ನು ಆನ್ ಮಾಡುವಾಗ ಆ ಎಲ್ಲ ಉಪಕರಣಗಳು ಚಾಲ್ತಿಯಾಗುತ್ತದೆ. ಅದನ್ನು ನಿಲ್ಲಿಸುವಾಗ ಅದು ಕೂಡ ನಿಲ್ಲುತ್ತದೆ. ನೋಡಿ, ಒಂದು ಸ್ವಿಚ್ಚು ಅಥವಾ ಸ್ವಿಚ್, ಫ್ಯಾನ್ ಮತ್ತು ಲೈಟು ಯಾವುದೇ ಇತರ ವಿದ್ಯುತ್ ಉಪಕರಣವಾಗಲಿ, ಅದು ಆ ಸ್ವಿಚ್ನಿಂದ ಎಷ್ಟೋ ದೂರದಲ್ಲಿರಬಹುದು. ಆದರೆ ನಮಗೆ ಗೊತ್ತಿರುವ ಹಾಗೆ ಆ ವಿದ್ಯುತ್ ತಂತಿಯ ವೈರ್ಗಳ ಮುಖಾಂತರ ಅದು ಒಂದಕ್ಕೊಂದು ಸಂಬಂಧ ಕಲ್ಪಿಸಲ್ಪಟ್ಟಿರುತ್ತದೆ. ಮಾತ್ರವಲ್ಲದೆ ನಾವು ವಿಜ್ಞಾನದಲ್ಲಿ ಓದುವ ಹಾಗೆ ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದಾಗಿ ನೋಡುವಾಗ, ಆ ಸ್ವಿಚ್ ಇರುವ ಸ್ಥಳದಲ್ಲಿ ಆ ವಿದ್ಯುತ್ ತಂತಿಯಲ್ಲಿ ಆ ವಿದ್ಯುತ್ತಿನ ಶಕ್ತಿಯು ಈಗಾಗಲೇ ಅಡಕವಾಗಿರುತ್ತದೆ. ಅದನ್ನು ಆ ಸ್ವಿಚ್ಚನ್ನು ನಾವು ಆನ್ ಮಾಡುವಾಗ ಅಲ್ಲಿರುವ ವಿದ್ಯುತ್ ಶಕ್ತಿಯು ಆ ತಂತಿಯ ಮುಖಾಂತರ ಹರಿದು ಎಲ್ಲ ವಿದ್ಯುತ್ ಉಪಕರಣಗಳಿಗೆ ಆ ಶಕ್ತಿಯನ್ನು ಪ್ರಸರಿಸಿ ಅದು ಕಾರ್ಯ ಮಾಡುವಂತೆ ಅಲ್ಲಿ ಶಕ್ತಿಯು ಒಂದು ಬೆಳಕಿನ ಶಕ್ತಿಯಾಗಿ ಅಥವಾ ಗಾಳಿಯ ಶಕ್ತಿಯಾಗಿ ಅಥವಾ ಶಾಖದ ಶಕ್ತಿಯಾಗಿ ಅದು ಬದಲಾಗಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ಒಂದು ವೇಳೆ ಆ ವಿದ್ಯುತ್ ಪ್ರಸರಣ ಹರಿಯುವುದು ನಿಂತು ಹೋದರೆ ಆ ವಸ್ತುವಿನ ಕೆಲಸವೂ ಕೂಡ ನಿಂತು ಹೋಗುತ್ತದೆ. ಅದೇ ರೀತಿಯಲ್ಲಿ ನಮ್ಮ ಆತ್ಮಿಕ ಜೀವಿತದಲ್ಲೂ ಕೂಡ ದೇವರು ಸರ್ವಶಕ್ತನು ಎಂಬುದಾಗಿ ನಾವು ಅರಿತಿದ್ದೇವೆ. ಆತನಲ್ಲಿ ಎಲ್ಲ ರೀತಿಯ ಶಕ್ತಿಯು ಅಡಕವಾಗಿದೆ. ಆದರೆ ನಾವು ಯಾವ ಶಕ್ತಿ ಇಲ್ಲದವರು. ದೇವರು ನಮಗೆ ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ, ನಾವು ಮಾಡಬೇಕಾದ ಪ್ರತಿಯೊಂದು ಕೆಲಸದಲ್ಲೂ ಆ ಶಕ್ತಿಯನ್ನು ಒದಗಿಸುವವನಾಗಿದ್ದಾನೆ. ಆದರೆ ನಾವು ಆ ಶಕ್ತಿಯು ಒಂದು ಆತನಿಂದ ನಮಗೆ ಅರಿಯಬೇಕಾದರೆ ಅಲ್ಲಿ ಒಂದು ಸ್ವಿಚ್ ಹೇಗೆ ಆನ್ ಮಾಡಬೇಕು, ಅದೇ ರೀತಿ ನಮ್ಮ ಆತ್ಮಿಕ ಜೀವಿತದಲ್ಲಿ ಆ ಸ್ವಿಚ್ ಮತ್ತು ಆ ವಿದ್ಯುತ್ ಉಪಕರಣದ ನಡುವಿನ ಸಂಬಂಧವು ಆನ್ ಆಗುವುದಕ್ಕಾಗಿ ನಾವು ದೇವರಲ್ಲಿ ಪ್ರಾರ್ಥಿಸುವುದನ್ನು, ದೇವರಲ್ಲಿ ಗಟ್ಟಿಯಾದ ಸಂಬಂಧವನ್ನು ಇಟ್ಟುಕೊಂಡಿರುವಾಗ ನಮ್ಮ ಬಲಹೀನತೆಯ ಸಮಯದಲ್ಲಿ ಆತನು ಬಲವನ್ನು ನೀಡಿ ನಮ್ಮನ್ನು ಎಲ್ಲ ಕೆಲಸ ಮಾಡಲು ಶಕ್ತರಾಗಿ ಮಾಡುತ್ತಾನೆ. ಅದೇ ತಾನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಫಿಲಿಪಿಯರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲಿ, ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ಹೌದು, ಈ ದಿನ ನಾವು ಬಲಹೀನರಲ್ಲ, ದೇವರಲ್ಲಿ ಎಲ್ಲ ಶಕ್ತಿ ಅಡಕವಾಗಿದೆ. ನಾವು ಆ ಸ್ವಿಚ್ ಎಂಬ ಸಂಬಂಧದ ಮುಖಾಂತರ ಆತ್ಮಿಕವಾಗಿ ಪ್ರಾರ್ಥನೆಯೊಂದಿಗೆ ಆತನ ಶಕ್ತಿಯನ್ನು ನಮ್ಮಲ್ಲಿ ಹರಿಸಿ ಉತ್ತಮವಾಗಿ ಕಾರ್ಯನಿರ್ವಹಿಸೋಣ. ದೇವರ ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.